Hey guys, welcome to my YouTube channel Dev Talks. ತುಂಬ ದಿನ ಆದಮೇಲೆ ನಾನು ಇವತ್ತೊಂದು ಯೂಟ್ಯೂಬ್ ವಿಡಿಯೋ ಮಾಡಬೇಕಂತ ಪ್ಲ್ಯಾನ್ ಮಾಡಿ ಬಂದಿದ್ದೀನಿ. ಸೊ ಏನಾದರೂ ಒಂದು ಯೂಟ್ಯೂಬ್ ವಿಡಿಯೋ ಮಾಡಲೇಬೇಕು ಅಂತ ಫಿಕ್ಸ್ ಆಗಿದೆ, ಬಟ್ ಏನು ಮಾಡಬೇಕಂತ ಗೊತ್ತಿರಲಿಲ್ಲ. ಸೊ ಹಾಗೆ ಯೋಚನೆ ಮಾಡ್ತಾ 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 ಅನ್ನಿಸ್ತು, ಇದನ್ನೇ ಮಾಡಬೇಕು ಗುರು ಅಂತ. ಯಾಕೆಂದರೆ ಇದು ವರ್ಲ್ಡ್ ವೈಡ್ ಫೇಮಸ್ ಆಗೋಗ್ತಾ ಇದೆ. So it's none other than ಬೆಳ್ಳುಳ್ಳಿ ಕಬಾಬ್. ಸೊ ಇವತ್ತು ನಾನು ಬೆಳ್ಳುಳ್ಳಿ ಕಬಾಬ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಚಟಪಟ ಚಟಪಟ. ನಮ್ಮನೇಲಿ ರಾಹುಲ ಇಲ್ಲ ನೋಡಿ ರುಬ್ಕೊಡಕ್ಕೆ. ಎಷ್ಟೊಂದು ಜನದ ಕರಿಮಣಿ ಮಾಲೀಕ ಆಗ್ಬಿಟ್ಟಿದ್ದಾನೆ ರಾಹುಲ. ಸೊ ಬ್ಯುಸಿ ಇದ್ದಾನೆ ರಾಹುಲ. ಸೊ ನಮ್ಮ ಮನೆಗೆ ಬಂದಿಲ್ಲ ಇವತ್ತು ರುಬ್ಕೊಡಕ್ಕೆ. ನಾನೇ ರುಬ್ಕೊಂಡು ನಾನೇ ಬೆಳ್ಳುಳ್ಳಿ ಕಬಾಬ್ ಮಾಡ್ತೀನಿ. Let's get in. ನನಗೆ ನಗು ಬರ್ತಾ ಇದೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೆ, ಲೈಕ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಹೇಳ್ತಾ ಇದ್ದೆ. But anyways, I have to do, ಮಾಡಲೇಬೇಕಂತ fix ಆಗಿದ್ದೀನಿ, ಮಾಡ್ತಾ ಇದ್ದೀನಿ. ಬೆಳ್ಳುಳ್ಳಿ ಕಬಾಬ್ಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಫಸ್ಟ್ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಶುಂಠಿ, ಸ್ವಲ್ಪ ಚಕ್ಕೆ ಲವಂಗ, ಪುದೀನ ಅಲ್ಲ ಪುದೀನ ಆ್ಯಂಡ್ ಕರಿಬೇವು. ಆ್ಯಕ್ಚುಲಿ ಬೆಳ್ಳುಳ್ಳಿ ಕಬಾಬಲ್ಲಿ ಅವರು ಅಂಕಲ್ ಹೇಳಿಲ್ಲ ಪುದೀನ, ಬಟ್ ನನಗೆ ಪುದೀನ ಇಷ್ಟ, ಅದಕ್ಕೆ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದಿಷ್ಟೇ ಅವ್ರು ಹೇಳಿರೋದು. ಸೊ ಇವಾಗ ರಾಹುಲ, ಇದನ್ನೆಲ್ಲ ಒಂಚೂರು ರುಬ್ಕೊಡಪ್ಪ. ರಾಹುಲ ಇಲ್ಲಪ್ಪ, ನಾನೇ ರುಬ್ಕೋತಾ ಇದ್ದೀನಿ ಇವಾಗ. Guys, ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ನ ತುಂಬ ಕಮ್ಮಿ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ, because ನಾನು ಒಬ್ಬನೇ ಇರೋದ್ರಿಂದ ನಾನು ತುಂಬ ಕಡಿಮೆ ಚಿಕನ್ ಮಾಡ್ತಾ ಇದ್ದೀನಿ, ಯೂಸ್ ಮಾಡ್ತಾ ಇದ್ದೀನಿ. ಸೊ ತುಂಬ ಕಮ್ಮಿ ಕ್ವಾಂಟಿಟಿ ತೊಗೊಂಡಿದ್ದೀನಿ. ಸೊ ಗೈಸ್, ಇವಾಗ ನಾವು ಪ್ರೊಸೀಜರ್ಗೆ ಎಂಟರ್ ಆಗ್ಬಿಡೋಣ. ಅದಕ್ಕಿಂತ ಮುಂಚೆ ಏನು ಹೇಳಬೇಕು ಅಂದರೆ, ನಾನು ತುಂಬ ಕಮ್ಮಿ ಕಮ್ಮಿ ಕ್ವಾಂಟಿಟಿ ತೊಗೊಂಡಿದ್ದೀನಿ ಆ್ಯಂಡ್ ಬೆಳ್ಳುಳ್ಳಿ ಜಾಸ್ತಿ ತೊಗೋಬೇಕು. ನಾನು ತುಂಬ ಕಮ್ಮಿ ಕ್ವಾಂಟಿಟಿ ತೊಗೊಂಡಿರೋದ್ರಿಂದ ಎಲ್ಲ ಮಿಕ್ಸಿಗೆ ಅಂಟ್ಕೊಂಡ್ಬಿಡ್ತು. ನನಗೆ ಪೇಸ್ಟ್ನ ಆದರೆ ಮಿಕ್ಸಿಗೆ ಅಂಟ್ಕೊಂಡಿರೋದೆಲ್ಲ ಕ್ಲೀನ್ ಮಾಡಿ ತೆಗೆಯುವಷ್ಟಲ್ಲೇ ಸಾಕಾಯಿತು. ಸೊ ಇವಾಗ ಪ್ರೊಸೀಜರ್ಗೆ ಎಂಟರ್ ಆಗ್ಬಿಡೋಣ. ಗೈಸ್, ಇವಾಗ ಮಿಕ್ಸಿಂಗ್ಗೆ ಏನೇನೆಲ್ಲ ಬೇಕು, ಮೇನ್ ಪ್ರೊಸೀಜರ್ಗೆ ಎಂಟರ್ ಆಗೋಣ. ಸೊ ಒಂದು ಬೌಲಲ್ಲಿ ನಾನು ಆಲ್ರೆಡಿ ಕಸೂರಿ ಮೇಥಿ ಆ್ಯಡ್ ಮಾಡಿದ್ದೀನಿ. ಸೊ ಕಸೂರಿ ಮೇಥಿ ಜೊತೆಗೆ ನಾವು ಆ, ಅಕ್ಕಿ ಹಿಟ್ಟು ಹಾಕಬೇಕು. ಹಾಗೆ ಇದು ಕಾರ್ನ್ಫ್ಲೋರ್ ಮತ್ತು ಕಡಲೆ ಹಿಟ್ಟು ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನನ್ನ ಹತ್ರ ಕಾರ್ನ್ಫ್ಲೋರು ಇರಲಿಲ್ಲ, ಕಡಲೆ ಹಿಟ್ಟು ಇರಲಿಲ್ಲ. ಸೊ ನನ್ನ ಹತ್ರ ಕಾರ್ನ್ ಇತ್ತು, ಹಾಗೆ ಕಡಲೆ ಬೇಳೆ ಇತ್ತು. ಅದನ್ನು ಎರಡನ್ನೂ ಹಾಕಿ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿ ಹೀಗೆ ಪೇ ಪೇಸ್ಟ್ ಥರ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಉಪ್ಪು, ಸ್ವಲ್ಪ ಪೆಪ್ಪರ್ ಪೌಡರ್, ಹಾಗೆ ನಾವು ಇವಾಗ ಗ್ರೈಂಡ್ ಮಾಡ್ಕೊಂಡಿರೋವಂಥ ಅದು ಬೆಳ್ಳುಳ್ಳಿ ಮಿಕ್ಸ್ಚರ್ ಆ್ಯಂಡ್ ಚಿಕನ್. ನಾನಿಷ್ಟೇ ಚಿಕನ್ ತೊಗೊಂಡಿದ್ದೀನಿ. ಸೊ ಹಾಗಾಗಿ ಎಲ್ಲ ಕಮ್ಮಿ ಕಮ್ಮಿ ಕ್ವಾಂಟಿಟಿ. ಆ್ಯಂಡ್ ಎಗ್ ಆ್ಯಡ್ ಮಾಡಬೇಕು ಒಂದು. ಸೊ ಇದನ್ನೆಲ್ಲ ಇದರೊಳಗಡೆಗೆ ಹಾಕಿ ಮಿಕ್ಸ್ ಮಾಡೋಣ ಈಗ. This is ready. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕಬೇಕು, ನಾನು ಹಾಕಿದ್ದೀನಿ, ಆವಾಗಲೇ ಹೇಳೋದು ಮರ್ತೆ. ಸೊ ಇದು ಇವಾಗ ಕಲಸಿ ಇಟ್ಕೊಂಡಿದ್ದೀವಿ. ಸ್ಮೆಲ್ ಮಾತ್ರ ಸಕ್ಕದಾಗಿ ಬರ್ತಾ ಇದೆ. ಫುಲ್ ರಸ್ಕ್ ರಸ್ಕ್ ಆದಾಗಿದೆ. ಚಟಪಟ ಚಟಪಟ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವೆಲ್ಲರೂ. ಸ್ಮೆಲ್ ಮಾತ್ರ ಕ್ರೇಜಿಯಾಗಿ ಬರ್ತಾ ಇದೆ. ನಂಗೆ ಇವಾಗಲೇ ತಿನ್ಬಿಡೋಣ ಅನ್ನೋಷ್ಟು ಫೀಲ್ ಆಗ್ತಾ ಇದೆ, ಅಷ್ಟು ಚೆನ್ನಾಗಿ ಬರ್ತಾ ಇದೆ.
ಫೈನಲಿ ಬೆಳ್ಳುಳ್ಳಿ ಕಬಾಬ್ ಮುಗೀತು. ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಆ, ಸಾಕಾಗೋಯ್ತು. ನಮ್ಮ ಲಂಚ್ ರೆಡಿ ಆಗಿದೆ, ಬೆಳ್ಳುಳ್ಳಿ ಕಬಾಬ್, ಬಿರಿಯಾನಿ ಆ್ಯಂಡ್ ರಾಯ್ತಾ. ಸೊ ಇವಾಗ ನಾನು ಲಂಚ್ ಮಾಡಬೇಕು ಗೈಸ್. ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್. ಫೈನಲಿ ಬೆಳ್ಳುಳ್ಳಿ ಕಬಾಬ್ ಡನ್. ಬೆಳ್ಳುಳ್ಳಿ ಕಬಾಬ್ ರಿವ್ಯೂ ಬಂದು ಹೀಗಿದೆ. ತಿನ್ನಕ್ಕೆ ತುಂಬ ಚೆನ್ನಾಗಿದೆ, ಆದರೆ ನಮ್ಮ ನಾರ್ಮಲ್ ಕಬಾಬ್ ಏನಿದೆ ಅದಕ್ಕಿಂತ ಜಾಸ್ತಿ ಅನ್ನೋ ಥರ ನನಗೇನು ಅನಿಸಲಿಲ್ಲ, because ನನಗೆ ನಾರ್ಮಲ್ ಕಬಾಬೇ ತುಂಬ ಇಷ್ಟ. ಸೊ ಹಾಗಾಗಿ, ಬಟ್ ಇದು ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ, ತುಂಬ ಚೆನ್ನಾಗಿದೆ. ಸೊ ನಾನಿವಾಗ ನನ್ನ ಲಂಚ್ ಮಾಡೋಕ್ಕೆ ರೆಡಿ ಇದ್ದೀನಿ. ಸೊ ನಾನು ನಾನು ಲಂಚ್ ಮಾಡಬೇಕು. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಲ್ಲ, ಯಾಕಂದರೆ ಈಗ ಏನು ಇಲ್ಲ ಪ್ರೋತ್ಸಾಹ, ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ ಆ್ಯಂಡ್ ಎನ್ಕರೇಜ್ ಮಾಡಿ.